ಏನೋ ಒಂದು ವ್ಯಕ್ತಿ ಈ ತರ ಮಲಗಿದ್ದಾನೆ ಅಂತ ಅನ್ಕೊಳ್ಳಿ, ನಿಮಗೆ ಏನಾಗಿದೆ ಅಂತ ಗೊತ್ತಿಲ್ಲ, ಆಯ್ತಾ? ಈ ತರ ಸಮಯದಲ್ಲಿ ನೀವು CPR ಕೊಡ್ಲಿಕ್ಕೆ ನೀವು ಟ್ರೈನ್ ಆಗಿರ್ಬೇಕು. ಅಂದ್ರೆ ನೀವು ಗೊತ್ತಿರ್ಬೇಕು ನಿಮಗೆ CPR ಹೇಗೆ ಕೊಡುವುದು ಅಂತ ಹೇಳಿ. ಈಗ ಒಂದು ನೀವು ರೋಡಲ್ಲಿ ಹೋಗುವಾಗ ಈ ರೀತಿ ವ್ಯಕ್ತಿ ಬಿದ್ದಿದ್ದಾನೆ ಅಂತ ಅನ್ಕೊಳ್ಳಿ. ಇದನ್ನು ನೀವು ಹೋಗುವಾಗ ಫಸ್ಟಿಗೆ ನೋಡುವಾಗ ಸೀನ್ ಸೇಫ್ಟಿ ನೋಡ್ಬೇಕು. ಫಸ್ಟಿಗೆ ಪೇಷಂಟ್ ಕೂಡ ಸೇಫ್ಟಿ ನೋಡ್ಬೇಕು, ನಿಮ್ಮ ಕೂಡ ಸೇಫ್ಟಿ ನೋಡ್ಬೇಕು. ಯಾಕೆ ಅಂದ್ರೆ ಈ ವ್ಯಕ್ತಿ ಯಾವ್ದಾದ್ರು ಒಂದು ಅಗ್ನಿ ಆಗುವ, ಈಗ ಬೆಂಕಿ ಇರುವ ಪ್ಲೇಸ್ ಅಲ್ಲಿ ಮಲಗಿದ್ದಾನ ನೋಡ್ಬೇಕು. ಹಾಗಿದ್ರೆ ನೀವು ಹೋದ್ರೆ ನಿಮ್ಮ ಪ್ರಾಣಕ್ಕೆ ಕೂಡ ಅಪಾಯ, ಆಯ್ತಾ? ಮತ್ತೆ ರೋಡಲ್ಲಿ ಏನಾದ್ರೂ ಹೀಗೆ ಬಿದ್ದಿದ್ದಾನ, ಹಾಗಿರುವಾಗ ವಾಹನಗಳಿಂದ ನಿಮಗೆ ಕೂಡ ಅಪಾಯ. ಈ ರೀತಿ ನಿಮ್ಮ ಪೇಷಂಟ್ನ ಮತ್ತು ನಿಮ್ಮ ಸುತ್ತಮುತ್ತ ನೀವು ಸೀನ್ ಸೇಫ್ಟಿಯನ್ನು ಫಸ್ಟ್ ನೋಡಬೇಕು, ಆಯ್ತಾ? ಆಮೇಲೆ ಸೀನ್ ಸೇಫ್ಟಿ ಎಲ್ಲ ನೋಡಿ ಕರೆಕ್ಟ್ ಉಂಟು ಅಂತ ಹೇಳಿ ನೀವು ಹೋಗ್ತೀರಿ, ಪೇಷಂಟ್ ಹತ್ರ ಹೋಗ್ತೀರಿ, ಆಯ್ತಾ? ಈ ವ್ಯಕ್ತಿ ಹತ್ರ ಹೋಗ್ತೀರಿ. ಆಮೇಲೆ ಈ ಪೇಷಂಟ್ನ ಕಂಡೀಷನ್ ನೋಡ್ಬೇಕು. ಆಮೇಲೆ ನಿಮ್ಮ ಹತ್ತಿರ ಯಾರಾದ್ರೂ ಒಬ್ಬರು ವ್ಯಕ್ತಿ ಇದ್ರೆ ಅವರನ್ನು ಹೆಲ್ಪಿಗೆ ಕರಿಬೇಕು, ಆಯ್ತಾ? ಹೆಲ್ಪಿಗೆ ಈ ರೀತಿ ಆಗಿದೆ ಅಂತ ಕರಿಬೇಕು. ಇಮಿಡಿಯೇಟ್ ಆಗಿ ನೀವು ಯೋಚನೆ ಮಾಡದೆ ನೀವು ಫಸ್ಟಿಗೆ ಹೀಗೆ ಕೂತ್ಕೊಂಡು ಫಸ್ಟಿಗೆ ಅವನ ಉಸಿರಾಟದ ಇದನ್ನು ನೋಡ್ಬೇಕು, ಆಯ್ತಾ? ಉಸಿರಾಟ ಎಲ್ಲಿ ನೋಡುದಂದ್ರೆ ಇದರ ಮೂವ್ಮೆಂಟ್ ನೋಡ್ಬೇಕು, ಆಯ್ತಾ? ಮೂವ್ಮೆಂಟ್ ಆಗ್ತಾ ಇದೆಯಾ ಅಂತ ಹೇಳಿ, ಮೂವ್ಮೆಂಟ್ ಆಗ್ತಾ ಇದೆಯಾ ಅಂತ ನೋಡ್ಬೇಕು. ನಾನು ಪಲ್ಸ್ ಚೆಕ್ ಮಾಡ್ಲಿಕ್ಕೆ ನಿಮಗೆ ಆಗ ಹೇಳಿಕೊಟ್ಟೆ ಅಲ್ವಾ, ಕ್ಯಾರೋಟಿಡ್ ಪಲ್ಸ್ ನೋಡುದು ಅಂತ. ನೀವು ಮೂವ್ಮೆಂಟ್ ನೋಡಿಕೊಂಡು ಹೀಗೆ ಸುಮ್ಮನೆ ಕೂರುದು ಬೇಡ, ಆಯ್ತಾ? ಆಗ ಅಲ್ಲಿ ಟೈಮ್ ವೇಸ್ಟ್ ಆಗ್ತದೆ. ನೀವು ಇದನ್ನು ನೋಡಿಕೊಂಡೆ ಇಲ್ಲಿ ಕ್ಯಾರೋಟಿಡ್ ಪಲ್ಸ್ ಚೆಕ್ ಮಾಡಬೇಕು, ಆಯ್ತಾ? ಕ್ಯಾರೋಟಿಡ್ ಪಲ್ಸ್ ಉಂಟಾ, ನಿಮಗೆ ಸಿಗ್ತಾ ಉಂಟಾ ನೋಡ್ಬೇಕು. ನಿಮಗೆ ಸಿಗ್ತಾ ಇಲ್ಲ ಅಂತಂದ್ರೆ ತುಂಬಾ ಹೊತ್ತು ಟ್ರೈ ಮಾಡ್ಲಿಕ್ಕೆ ಹೋಗ್ಬೇಡಿ. ಒಂದು 2 ಸೆಕೆಂಡ್ಸ್ ನೋಡಿ, ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಪೇಷಂಟ್ನ ಕರೆಕ್ಟ್ ಹೀಗೆ ಕೂತ್ಕೊಳ್ಳಿ. ಕೂತ್ಕೊಂಡು ನಿಮ್ಮ ಕಾಲು ಇಲ್ಲಿರ್ಬೇಕು, ಆಯ್ತಾ? ನೀವು ಹೀಗೆ ಸ್ಟ್ರೈಟ್ ಇರಬೇಕು. ನಂತರ ನಿಮ್ಮ ಕೈಯನ್ನು ಹೀಗೆ ಇಟ್ಕೊಳ್ಳಿ. ಹೀಗೆ ಇಟ್ಕೊಂಡು ಈ ರೀತಿ ಮಾಡ್ಕೊಳ್ಬೇಕು. ಈ ರೀತಿ ಮಾಡಿದ್ರಾ? ಆಮೇಲೆ ನಿಮ್ಮ ಇದನ್ನು ಬೆಂಡ್ ಮಾಡ್ಲಿಕ್ಕಿಲ್ಲ, ಇದನ್ನು ಬೆಂಡ್ ಮಾಡ್ಲಿಕ್ಕಿಲ್ಲ. ಇದು ಸ್ಟ್ರೈಟ್ ಇರಬೇಕು. ಇದೆರಡು ಅಂತ ಹೇಳ್ತೇವೆ ನಾವು ಮುಂಗೈ. ಇದು ಸ್ಟ್ರೈಟ್ ಇರಬೇಕು, ಇದನ್ನು ಬೆಂಡ್ ಮಾಡ್ಲಿಕ್ಕಿಲ್ಲ. ನಿಮ್ಮ ಶೋಲ್ಡರ್ ಅಂದ್ರೆ ನಿಮ್ಮ ಇದುಂಟಲ್ಲ, ಭುಜ ಉಂಟಲ್ಲ, ಇದು ಕರೆಕ್ಟ್. ಇದರ ಸ್ವಲ್ಪ ನೀವು ಇಲ್ಲಿ ಈ ಕೈಯನ್ನು ಇಡಬೇಕು. ಎಲ್ಲಿ ಪೇಷಂಟ್ನ ಎಲ್ಲಿ ಇಡಬೇಕು ಅಂತಂದ್ರೆ, ನಾನು ಆಗ ಹೇಳಿದೆ ನಿಮಗೆ, ಈಗ ಮುಟ್ಟಿದಾಗ ಗೊತ್ತಾಗ್ತದೆ, ಇಲ್ಲೊಂದು ಪೈಪ್ ಅಂದ್ರೆ ಉಂಟು. ಇದು ಎಲ್ಲಿ ಎಂಡ್ ಆಗ್ತದೆ ನಿಮಗೆ? ಇಲ್ಲಿ ಎಂಡ್ ಆಗ್ತದೆ. ಎಂಡ್ ಆಗುವ ಸ್ವಲ್ಪ ಮೇಲೆ ಇವನಿಗಂದ್ರೆ ಇಲ್ಲಿ ಉಂಟು, ಆಯ್ತಾ? ನಾವು ಹೀಗೆ ಇಟ್ಕೊಂಡಿದ್ದೇವೆ. ಹೀಗೆ ಇಟ್ಕೊಂಡು ಹೀಗೆ ಪ್ರೆಸ್ ಮಾಡಬೇಕು, ಆಯ್ತಾ? ಈಗ ಅವನಿಗೆ ಪ್ರೆಸ್ ಮಾಡೋದಿಲ್ಲ, ನೋವಾಗ್ತದೆ. ಪ್ರೆಸ್ ಎಷ್ಟು ಮಾಡಬೇಕು ಅಂತಂದ್ರೆ ಒಂದಿಷ್ಟು 2-3 ಇಂಚು ಹೊರಗಡೆ ನಾವು ಪ್ರೆಸ್ ಮಾಡಬೇಕು. ಅಂದ್ರೆ ಇಷ್ಟು, ಅಂದ್ರೆ ಒಂದು ಇಷ್ಟು ಆದ್ರೂ ನಾವು ಪ್ರೆಸ್ ಮಾಡಬೇಕು, ಜೋರಾಗಿ ಪ್ರೆಸ್ ಮಾಡಬೇಕು. ಹೇಗೆ ಪ್ರೆಸ್ ಮಾಡಬೇಕು ಅಂದ್ರೆ, ನೀವು 101 101 ಅಂತ ಹೇಳಿ ಆ ಟೈಮಲ್ಲಿ ಎಷ್ಟು ಟೈಮ್ ಬರ್ತದೆ, ಹಾಗೆ ನಾವು ಪ್ರೆಸ್ ಮಾಡ್ತಾ ಇರಬೇಕು. ಎಷ್ಟು ಸಲ ಪ್ರೆಸ್ ಮಾಡಬೇಕು ಅಂತಂದ್ರೆ 30 ಸಲ ಪ್ರೆಸ್ ಮಾಡಬೇಕು. 30 ಸಲ ಪ್ರೆಸ್ ಮಾಡಿ ನಂತರ ಇಲ್ಲಿ ಇನ್ನೊಬ್ಬರನ್ನು ಹೆಲ್ಪಿಗೆ ಬೇಕಾದ್ರೆ ನೀವು ಕರಿಬೋದು. ಹೆಲ್ಪಿಗೆ ಬಂದ್ರೆ ಇನ್ನೊಬ್ಬರು, ನೀವು ಅಲ್ಲಿ CPR ಕೊಡ್ತಾ ಇದ್ದೀರಿ, CPR ಅಂತ ಹೇಳ್ತೇವೆ, ಕಾರ್ಡಿಯೋ ಪಲ್ಮನರಿ ರಿಸಸಿಟೇಷನ್ ಅಂತ ಹೇಳಿ. ಇನ್ನೊಬ್ಬರು ಇಲ್ಲಿ ಕೂತ್ಕೊಂಡು ಏರ್ವೇಯನ್ನು ಕರೆಕ್ಟ್ ಮಾಡಬೇಕು. ಏರ್ವೇ ಕರೆಕ್ಟ್ ಮಾಡೋದು ಹೇಗೆ ಅಂತಂದ್ರೆ, ಪೇಷಂಟ್ ಹೀಗಿರ್ಬಾರ್ದು, ಹೀಗಿರ್ಬಾರ್ದು ಮತ್ತು ಹೀಗೂ ಇರಬಾರ್ದು. ಕರೆಕ್ಟ್ ಆಗಿ ಹೀಗೆ ಬಂದು ಇದು ಸ್ಟ್ರೈಟ್ ಇರಬೇಕು, ಆಯ್ತಾ? ಇದು ಸ್ಟ್ರೈಟ್ ಇದ್ದು ಮೌತ್ ಓಪನ್ ಇರಬೇಕು, ಮೌತ್ ಓಪನ್ ಇರಬೇಕು. ನಂತರ ನಿಮಗೆ ರೆಸ್ಪಿರೇಷನ್, ಗಾಳಿ ಹಾಕ್ಲಿಕ್ಕೆ ಅಂಬು ಬ್ಯಾಗ್ ಅಂತ ಇದ್ರೆ, ಸ್ಕೂಲಲ್ಲೆಲ್ಲ ಇದ್ರೆ ಅದನ್ನು ಯೂಸ್ ಮಾಡ್ಬೋದು. ಅಂಬು ಬ್ಯಾಗ್ ಇಲ್ಲ, ನೀವು ರೋಡಲ್ಲಿ ಹೀಗೆ ನೋಡ್ತಾ ಇದ್ದೀರಿ ಅಂತಂದ್ರೆ ನಿಮ್ಮ ಕರ್ಚೀಫ್ ಏನಾದ್ರು ಕ್ಲೀನ್ ಕರ್ಚೀಫ್ ಇದ್ರೆ ಕರ್ಚೀಫ್ ಒಂದು ಬಾಯಿಗೆ ಹಾಕಿ mouth to mouth. Actually corona ಟೈಮಲ್ಲಿ ಮೌತ್ ಟು ಮೌತ್ ಮಾಡ್ಲಿಕ್ಕೆ ಇರಲಿಲ್ಲ, ಆದ್ರೆ ಈ ತರ ಸಮಯದಲ್ಲಿ ನಮಗೆ ಬೇರೆ ಆಪ್ಷನ್ ಇಲ್ಲ. ಒಂದು ಕರ್ಚೀಫ್ ಹಾಕಿ ಮೌತ್ ಟು ಮೌತ್ ಬ್ರೀತಿಂಗ್ ಮಾಡ್ಬೋದು. ಅಂದ್ರೆ ಬಾಯಿಂದ ಬಾಯಿಗೆ ಮೌತ್ ಟು ಮೌತ್ ಬ್ರೀತಿಂಗ್ ಮಾಡ್ಬೋದು. ಎಷ್ಟು ಸಲ ಮಾಡಬೇಕು? ತುಂಬಾ ಸಲ ಮಾಡುದಲ್ಲ, ಅದು ಉಸಿರು ಕಟ್ಟಿದಾಗೆ ಆಗ್ತದೆ. ಒಂದು ಎರಡು ಸಲ ಮಾಡಬೇಕು. ಎರಡು ಸಲ ಮಾಡುವಾಗ ಅವನಿಲ್ಲಿ CPR ಕೊಡ್ತಾ ಇರ್ತಾನಲ್ಲ, ಅವನು ನಿಲ್ಲಿಸ್ಬೇಕು ಆ ಟೈಮಲ್ಲಿ. ಎರಡು ಸಲ ಮಾಡಬೇಕು. ಎರಡು ಸಲ ಮಾಡುವಾಗ ನಿಮಗೆ ಕರೆಕ್ಟ್ ಆಗಿ ಕೊಡ್ತಾ ಇದ್ದೀರಿ ಅಂತ ಹೇಗೆ ಗೊತ್ತಾಗ್ತದೆ ಅಂತಂದ್ರೆ, ಇಲ್ಲಿ ನೀವು ಮೂವ್ಮೆಂಟ್ ಆಗುದನ್ನು ನೋಡ್ಬೋದು, ಗೊತ್ತಾಗ್ತದೆ. ಆಮೇಲೆ ಎರಡು ಸಲ ಮಾಡಿ ಆದ ಮೇಲೆ ವಾಪಸ್ ನೀವು ಮಾಡ್ತಾ ಇರ್ಬೇಕು. ಈಗ ಫಸ್ಟಿಗೆ ನೀವು ಸೀನ್ ಸೇಫ್ಟಿ ಎಲ್ಲ ನೋಡಿದ್ರಿ. ಆಮೇಲೆ ಒಬ್ಬರನ್ನು ಹೆಲ್ಪಿಗೆ ಕರೆದ್ರಲ್ಲ, ಅವರ ಹತ್ರ ನೀವು ಹೇಳಬೇಕು, ಪೇಷಂಟ್ ಹೀಗೆ ಆಗಿದೆ, ಆಂಬುಲೆನ್ಸ್ಗೆ ಫೋನ್ ಮಾಡಿ ಅಂತ. ಆ ಪರ್ಸನ್ ಆಂಬುಲೆನ್ಸ್ಗೆ ಫೋನ್ ಮಾಡಿರ್ಬೇಕು ಅಷ್ಟೊತ್ತಿಗೆ. 108 ಆಂಬುಲೆನ್ಸ್ ನಂಬರ್ 108. ಅದನ್ನು ಹೇಳಿ ನಿಮ್ಮ ಜಿಲ್ಲೆ ಯಾವುದು, ನಿಮ್ಮ ತಾಲೂಕು ಯಾವುದು, ಯಾವ ಪ್ಲೇಸಲ್ಲಿ ಈ ಥರ ಇದು ಆಗಿದೆ, ಅದನ್ನು ಕರೆಕ್ಟಾಗಿ ಹೇಳಬೇಕು. ಅವರ ಅಡ್ರೆಸ್ಸಿಗೆ ಆದಷ್ಟು ಬೇಗ 30 ನಿಮಿಷದ ಒಳಗಡೆ ಸಾಧ್ಯವಾದರೆ ಬರ್ತಾರೆ. ಅಷ್ಟು ಹೊತ್ತಿನವರೆಗೆ ನೀವು ಇದನ್ನು ಮಾಡ್ತಾನೇ ಇರಬೇಕು, CPR ಕೊಡ್ತಾ ಇರಬೇಕು. ನಂತರ ಎಲ್ಲರ ಹೆಲ್ಪ್ ತಗೊಂಡು ಆದಷ್ಟು ಬೇಗ ಪೇಷಂಟನ್ನು ಶಿಫ್ಟ್ ಮಾಡಬೇಕು.